ಬೈಕ್ನ ಬಿಗಿಯಾಗಿ ಕಟ್ಕೊಂಡು ಎತ್ತಾಕೊಂಡು ಹೋಗ್ತಾ ಇದ್ದೀನಿ.
ಆರ್ಡ್ರು ಬಂದಿದೆ. ಡೆಲಿವರಿ ಆ್ಯಪಲ್ಲಿ ಆರ್ಡ್ರ್ ತಗೊಂಡಿದ್ದೀನಿ ಇವತ್ತು. ಸುಮಾರು ದಿನ, ತುಂಬ ದಿನಗಳ ನಂತರ. 6 ಕಿಲೋಮೀಟ್ರ್ ಇದೆ ಪಿಕಪ್. 20 ನಿಮಿಷ ತೋರಿಸ್ತಾ ಇದೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಬನ್ನಿ ಅಂತ ಹೇಳಿದ್ರು. ಹೋಗ್ತಾ ಇದ್ದೀನಿ. ಸ್ನೇಹಿತರೆ, ದಿನಾಂಕ 23/9/25, ಮಂಗಳವಾರ. ಟೈಮು ಬೆಳಗ್ಗೆ 8:40 ಆಗಿದೆ. ಡ್ಯೂಟಿ ಆನ್ ಮಾಡೋಣ ಬನ್ನಿ ಇವಾಗ. ಇವತ್ತು ಎದ್ದಾಳೋದು ಸ್ವಲ್ಪ ಲೇಟ್ ಆಯಿತು, ನಿನ್ನೆ ರಾತ್ರಿ ಲೇಟ್ ಆಯಿತು ಮನಿಕೊಳ್ಳೋದು. ಅದಕ್ಕೆ ಇವಾಗ ಆನ್ ಮಾಡ್ತಾಯಿದ್ದೀನಿ. ನೋಡೋಣ ಬನ್ನಿ, ಯಾವ ಡ್ಯೂಟಿ ಬರುತ್ತೆ ಏನು ಎಲ್ಲ ಹೇಳ್ತೀನಿ. ಟಿಫನ್ ಮಾಡ್ಕೊಂಡು, ಗಾಡಿ ಕ್ಲೀನ್ ಮಾಡ್ಕೊಂಡು ನೋಡೋಣ ಯಾವ ಡ್ಯೂಟಿ ಬರುತ್ತೆ, ಎಲ್ಲ ಡೀಟೇಲಾಗಿ ಹೇಳ್ತೀನಿ. ಹೋಗೋಣ ಬನ್ನಿ ಗಾಡಿ ಹತ್ರ.
ಒಂದು ಸೈಡ್ ಎತ್ಬಿಟ್ಟು ಇಕ್ಕೋಣ.
ಸ್ನೇಹಿತರೆ, ಫಸ್ಟ್ನೇ ಆರ್ಡ್ರು ಬಂದಿತ್ತು, ಲೋಡಿಂಗ್ ಆಗಿದೆ. ಅನ್ಲೋಡ್ ಹೋಗೋಣ ಬನ್ನಿ.
ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ. ಅನ್ಲೋಡ್ ಮಾಡ್ತಾವ್ರೆ. ನೇಗ್ಲು ಐಟಮ್ಮು ಅನ್ಲೋಡ್ ಮಾಡ್ಕೊಂಡು ನೆಕ್ಸ್ಟ್ ಯಾವ ಆರ್ಡ್ರ್ ಬರುತ್ತೆ ನೋಡೋಣ.
ಸ್ನೇಹಿತರೆ, ಟೈಮ್ 5:20 ಆಗಿದೆ. ಎರಡನೇ ಆರ್ಡ್ರ್ ಬಂದಿದೆ. ಪಿಕಪ್ ಹೋಗ್ತಾ ಇದ್ದೀನಿ. 1.5 ಕಿಲೋಮೀಟ್ರ್ ಇದೆ. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ.
ಸ್ನೇಹಿತರೆ, ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಲೋಡಿಂಗ್ ಮಾಡ್ತಾವ್ರೆ. ಒಂದೇ ಒಂದು ಸೋಫಾ ಇದೆ ಅಷ್ಟೇ. 8 ಅಡಿದು ಸೋಫಾ ಇದೆ. ಹಾಕೊಂಡು ಹೋಗೋಣ ಬನ್ನಿ.
ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಡ್ರಾಪ್ ಲೊಕೇಶನ್ ಹೋಗೋಣ ಬನ್ನಿ. 5.8 ಕಿಲೋಮೀಟರ್ ಇದೆ. ಹೋಗೋಣ ಬನ್ನಿ.
ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ. ಅನ್ಲೋಡ್ ಮಾಡ್ತಾವ್ರೆ. ಇದೇ ಅನ್ಲೋಡ್ ಪಾಯಿಂಟು.
ಸ್ನೇಹಿತರೆ, ಎರಡನೇ ಆರ್ಡ್ರ್ ಕಂಪ್ಲೀಟ್ ಆಯಿತು. ಆರ್ಡ್ರ್ ಯಾವುದು ಬರ್ತಾ ಇಲ್ಲ. ಟೈಮ್ 11:26 ಆಗಿದೆ. ಇವಾಗ ಒಂದು ಬಂದಿತ್ತು ಕಗ್ದಾಸ್ಪುರಕ್ಕೆ. ನಾನು ಎತ್ತಿಲ್ಲ, ಬೇರೆಯವ್ರು ಎತ್ಕೊಂಡ್ರು. ಅಲ್ಲೆಲ್ಲ ಟ್ರಾಫಿಕ್ ಜಾಸ್ತಿ ಇರುತ್ತೆ, ಆ ಕಡೆ ಎಲ್ಲ ಹೋಗೋದು ಬೇಡ. ನೋಡೋಣ, ಬೇರೆ ಆರ್ಡ್ರ್ ಬರೋವರೆಗಿಲ್ಲೇ ವೆಯ್ಟ್ ಮಾಡೋಣ. ಕಾಫಿ ಏನಾರು ಕುಡ್ಕೊ ಬರೋಣ. ಇಲ್ಲೇ ಹೋಟ್ಲಿದೆ, ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಕುಡ್ಕೊ ಬರೋಣ.
ಗಾಡಿ ಹತ್ರ ಹೋಗಿ ಕಾಫಿ ಕುಡ್ಕೊಂಡು ಬಂದೆ.
ಸ್ನೇಹಿತರೆ, ಟೈಮ್ 12:10 ಆಗಿದೆ. ಮೂರನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗೋಣ ಬನ್ನಿ. 1.5 ಕಿಲೋಮೀಟರ್ ಇದೆ. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ.
ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಲೋಡಿಂಗ್ ಮಾಡ್ತಾವ್ರೆ.
ಸ್ನೇಹಿತರೆ, ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹೋಗೋಣ ಬನ್ನಿ. ಡ್ರಾಪ್ ಲೊಕೇಶನ್ 5.2 ಕಿಲೋಮೀಟರ್ ಇದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ.
ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀನಿ, ಅನ್ಲೋಡ್ ಆಗ್ತಾಯಿದೆ.
ಸ್ನೇಹಿತರೆ, ಟೈಮ್ 1:24 ಆಗಿದೆ. ಆರ್ಡ್ರ್ ಯಾವ ಬರ್ತಾಯಿಲ್ಲ. ಅಲ್ಲಿ ಊಟ ಮಾಡೋಣ ಅಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದ್ದೀನಿ. ಊಟ ಮಾಡ್ಕೊಬರೋಣ ಬನ್ನಿ, ನೋಡೋಣ ಆರ್ಡ್ರ್ ಯಾವ್ದಾರು ಬರುತ್ತೆ ಹೆಂಗೆ ನೋಡೋಣ ಬನ್ನಿ. ಸ್ನೇಹಿತರೆ, ಟೈಮ್ 2:29 ಆಗಿದೆ. ಒಂದು ಆರ್ಡ್ರು ಬಂದಿದೆ, ನಾಲ್ಕನೇ ಆರ್ಡ್ರು. ಪಿಕಪ್ ಹೋಗ್ತಾ ಇದ್ದೀನಿ. ಟೂ ವೀಲರ್ ಬೈಕ್ ಇದೆಯಂತೆ ಒಂದು ಕೆಟ್ಟಾಗಿರೋದು, ಶೋರೂಮ್ ತಗೋಗಿ ಬಿಡ್ಬೇಕಂತೆ. ಹೋಗೋಣ ಬನ್ನಿ ಪಿಕಪ್ ಲೊಕೇಶನ್ಗೆ.
ಬೈಕ್ನ ಹಾಕೊಂಡು ಕಟ್ಕೊಂಡಿದ್ದೀನಿ ಬಿಗಿಯಾಗೆ.
ಸ್ನೇಹಿತರೆ, ನಾಲ್ಕನೇ ಆರ್ಡ್ರು ಕಂಪ್ಲೀಟ್ ಆಯಿತು. ಬೈಕು ಅನ್ಲೋಡ್ ಆಯಿತು. ಅನ್ಲೋಡ್ ಆಯ್ತಾ ಇದ್ದಂಗೆ ಐದನೇ ಆರ್ಡ್ರು ಬಂದಿದೆ. ಪಿಕಪ್ ಹೋಗೋಣ ಬನ್ನಿ. 4 ಕಿಲೋಮೀಟ್ರ್ ಇದೆ ಪಿಕಪ್ಪು. ಟಿಂಬರ್ ಲೇಔಟ್ ಪಿಕಪ್ ಇರೋದು. ಡ್ರಾಪ್ ಇರೋದು ಯಗ್ನಹಳ್ಳಿಗೆ. ಹೋಗೋಣ ಬನ್ನಿ ಪಿಕಪ್ಗೆ. ಸ್ನೇಹಿತರೆ, ಐದನೇ ಆರ್ಡ್ರು ಲೋಡಿಂಗ್ ಕಂಪ್ಲೀಟ್ ಆಗಿದೆ. 3:42 ಟೈಮು. ಡ್ರಾಪ್ ಹೋಗ್ತಾ ಇದ್ದೀನಿ. 10 ಕಿಲೋಮೀಟ್ರ್ ಇದೆ ಯಗ್ನಹಳ್ಳಿ ಡ್ರಾಪ್ ಇರೋದು. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. ಎರಡು ಬ್ಯಾರಲ್ಲಿತ್ತು, ಅದು ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನು ಸ್ವಲ್ಪ ಎತ್ತಾ ಇದೆ, ಒಬ್ಬರೇ ಇದ್ದರು. ದೊಡ್ಡದು ಬ್ಯಾರಲ್ಲಿ 200 ಕೆಜಿದು. ಹೋಗೋಣ ಬನ್ನಿ. ಎರಡು ಬ್ಯಾರಲ್ಲಿ ಈ ಥರದ್ದು ಅನ್ಲೋಡ್ ಮಾಡ್ತವ್ರೆ. ಅನ್ಲೋಡ್ ಮಾಡ್ಕೊಂಡು ನೆಕ್ಸ್ಟ್ ಯಾವ ಆರ್ಡ್ರ್ ಬರುತ್ತೆ ನೋಡೋಣ ಬನ್ನಿ. ಸ್ನೇಹಿತರೆ, ಅನ್ಲೋಡ್ ಎಲ್ಲ ಕಂಪ್ಲೀಟ್ ಆಗಿದೆ. ಐದನೇ ಆರ್ಡ್ರು ಇಲ್ಲೇ ಮುಂದೆ ಬಂದು ಸೈಡ್ಗೆ ಹಾಕೊಂಡಿದ್ದೀನಿ. ಒಂದು ಟೀ ಅಂಗಡಿ ಇದೆ, ಹೋಗಿ ಟೀ ಕುಡ್ಕೊಬರೋಣ. ಆರ್ಡ್ರು ಬರೋವರೆಗೂ ನೋಡೋಣ. ಯಾವ್ದಾರ ಬರ್ಬೋದು. ಬತ್ತಾವೆ, ಎಲ್ಲ ಲಾಂಗ್ ಬತ್ತಾವೆ. ನಾರಾಯಣಪುರ, ವೈಟ್ ಫೀಲ್ಡು, KR Puram, Kalkere ಆ ಕಡೆ ಬರ್ತಾಯಿದೆ. ಈ ಟೈಮಲ್ಲಿ ಹೋದ್ರೆ ಅಷ್ಟೇ, ಬರೋ ಅಷ್ಟ್ರಲ್ಲಿ ಮಧ್ಯಾಹ್ನ ಮಧ್ಯರಾತ್ರಿ ಆಗೋಗ್ತದೆ. ನೋಡೋಣ, ಇಲ್ಲಿ ಯಾವ್ದಾರ ಈ ಕಡೆ ಸರೌಂಡಿಂಗಲ್ಲಿ ಬಂದರೆ ಲೋಕಲ್ಲು ನೋಡೋಣ, ಎತ್ಕೊಳ್ಳೋಣ. ವೇಟ್ ಮಾಡೋಣ ಬನ್ನಿ ನೋಡೋಣ. ಸ್ನೇಹಿತರೆ, ಟೈಮ್ ಆಗಿದೆ 5:04. ಒಂದು ಆರ್ಡ್ರು ಬಂದಿದೆ. ಡೆಲಿವರಿ ಆ್ಯಪಲ್ಲಿ ಆರ್ಡ್ರ್ ತಗೊಂಡಿದ್ದೀನಿ ಇವತ್ತು. ಸುಮಾರು ದಿನ, ತುಂಬ ದಿನಗಳ ನಂತರ. 6 ಕಿಲೋಮೀಟ್ರ್ ಇದೆ ಪಿಕಪ್. 20 ನಿಮಿಷ ತೋರಿಸ್ತಾ ಇದೆ. ಕಸ್ಟಮರ್ಗೆ ಫೋನ್ ಮಾಡಿದ್ದೆ, ಬನ್ನಿ ಅಂತ ಹೇಳಿದ್ರು. ಹೋಗ್ತಾ ಇದ್ದೀನಿ. ಡ್ರಾಪ್ ಇರೋದು ಆ ಕಡೆ ಹೊಸಕೆರೆಹಳ್ಳಿ ಮನೆ ಕಡೆಗೆ. ಅದಕ್ಕೆ ತಗೊಂಡೆ ಪಿಕಪ್ಪು. 6 ಕಿಲೋಮೀಟ್ರ್ ಇದ್ರು. ನೋಡೋಣ ಬನ್ನಿ. ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ಹೋಗೋ ಗಂಟೆ ಸರಿ ಹಾಕು ಹೋಗ್ಬೋದು. 600 ಚಿಲ್ಲರೆ ಬಂದಿದೆ. ನೋಡೋಣ ಬನ್ನಿ, ಹೋಗೋಣ ಪಿಕಪ್ಗೆ.
ತುಂಬ ದಿನಗಳ ನಂತರ ಡೆಲಿವರಿ ಆ್ಯಪಲ್ಲಿ ಬಂದಿದ್ದೀನಿ ನೋಡಿ. ಈ ಥರ ಇದೆ ಆ್ಯಪು. ಪಿಕಪ್ಪಿಗೆ ಬಂದಿದ್ದೀನಿ. ಈ ಥರ ಇದೆ ಆ್ಯಪ್ ನೋಡಿ. ಲೋಡಿಂಗ್ ಮಾಡ್ತವ್ರೆ. ಲೋಡ್ ಮಾಡ್ಕೊಂಡು ಹೋಗೋಣ ಡ್ರಾಪ್ ಲೊಕೇಶನ್ಗೆ. ಲೋಡಿಂಗ್ ಎಲ್ಲ ಕಂಪ್ಲೀಟ್ ಆಗಿದೆ. ಹೋಗೋಣ ಬನ್ನಿ ಡ್ರಾಪ್ ಲೊಕೇಶನ್ಗೆ. 9 ಕಿಲೋಮೀಟ್ರ್ ಇದೆ ಡ್ರಾಪು, ಹೋಗೋಣ. ಅನ್ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದೀನಿ. ಅನ್ಲೋಡಿಂಗ್ ಮಾಡ್ತವ್ರೆ.
ಸ್ನೇಹಿತರೆ, ಟೈಮು 7 ಗಂಟೆ ಆಗಿದೆ. ಕಿಲೋಮೀಟ್ರು 77 ಕಿಲೋಮೀಟ್ರ್ ಓಡಿದೆ. ಇವತ್ತಿನ ಬಾಡಿಗೆ ಲೆಕ್ಕಾಚಾರ ಮಾಡೋಣ ಬನ್ನಿ, ಎಷ್ಟಾಗಿದೆ ಎಷ್ಟು ಉಳಿದಿದೆ ಎಲ್ಲ ಹೇಳ್ತೀನಿ. ಟೋಟಲ್ಲು 6 ಬಾಡಿಗೆ ಹೊಡೆದಿದ್ದೀನಿ. 6 ಬಾಡಿಗೆಯಲ್ಲಿ ಪೋರ್ಟರಲ್ಲಿ 5 ಬಾಡಿಗೆ ಹೊಡೆದಿದ್ದೀನಿ. 5 ಬಾಡಿಗೆಯಿಂದ 2410 ರೂಪಾಯಿ, 2410 ರೂಪಾಯಿ ಪೋರ್ಟರಲ್ಲಿ. ಪ್ಲಸ್ ಡಿಲ್ವರಿ ಆ್ಯಪಲ್ಲಿ ಒಂದು ಬಾಡಿಗೆ ಹೊಡೆದಿದ್ದೀನಿ. 571 ರೂಪಾಯಿ ಅರ್ನಿಂಗ್ಸು, 571. ಟೋಟಲ್ಲು 2981 ಆಗಿದೆ. ಕಿಲೋಮೀಟ್ರ್ 77 ಕಿಲೋಮೀಟ್ರು, 11 ಮೈಲೇಜು, ಡೀಸೆಲ್ 97 ರೂಪಾಯಿ ಲೀಟ್ರು, 644 ರೂಪಾಯಿ ಡೀಸೆಲ್ ಹೋಗಿದೆ. 200 ರೂಪಾಯಿ ನನ್ನ ಖರ್ಚು, 844. 2981 ರೂಪಾಯಿ 844 ಹೋದರೆ 2137 ರೂಪಾಯಿ ಉಳಿದಿದೆ ಸ್ನೇಹಿತರೆ. ಇವತ್ತಿನ ಸಂಪಾದನೆ 2137 ರೂಪಾಯಿ ಉಳಿದಿದೆ. ಖರ್ಚೆಲ್ಲ ಕಳೆದು, ಡೀಸೆಲ್ಲು ಖರ್ಚು ಎಲ್ಲ ಕಳೆದು. ಇಷ್ಟಾಗಿತ್ತು ಇವತ್ತಿನ ವಿಡಿಯೋ ಸ್ನೇಹಿತರೆ. ಇಷ್ಟ ಆಗಿತ್ತು ಇವತ್ತಿನ ಬಾಡಿಗೆ ಕತೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Okay, bye friends.